Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ಇವತ್ತು ನಾನು 92.5 ಇರುವಂಥ ಸಿಲ್ವರ್ ಜ್ಯುವೆಲರಿಗಳನ್ನು ತೋರಿಸ್ತಾ ಇದ್ದೀನಿ. ಲಾಂಗ್ ಹಾರ, ನೆಕ್ಲೆಸ್, ಕಿವಿಯ ಓಲೆಗಳು, ಹಾಗೆ ವಿತ್ ಪ್ರೈಸ್ ಸಮೇತ ಹೇಳ್ತಾ ಇದ್ದೀನಿ. ನಿಮಗೇನಾದ್ರು ಇಷ್ಟ ಇದ್ದರೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಡೈರೆಕ್ಟಾಗಿ ಹೋಗಿ ವಿಸಿಟ್ ಮಾಡ್ಬೋದು ಅಥವಾ ವಾಟ್ಸಪ್ ಮುಖಾಂತರ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ನಾನು ತೋರಿಸ್ತಾ ಇರುವಂಥದ್ದು ಮೂರು ಎಳೆಯಲ್ಲಿರುವಂತಹ ಗುಂಡಿನ ಹಾರ. ಇದು ಪೂರ್ತಿಯಾಗಿ ಸಿಲ್ವರಲ್ಲಿ ಇರುವಂಥದ್ದು, ಯಾವುದೇ ರೀತಿ ಕಲರ್ ಹೋಗೋದಿಲ್ಲ. ಆ ಥರ ಏನಾದರೂ ಆದರೆ ನಿಮಗೆ ರಿಟರ್ನ್ ಪಾಲಿಶ್ ಕೂಡ ಇರುತ್ತೆ. ಸೊ ಇದನ್ನೆಲ್ಲ ಗೋಲ್ಡ್ ಪಾಲಿಶಲ್ಲಿ ಮಾಡಿರ್ತಾರೆ. ತುಂಬ ಚೆನ್ನಾಗಿದೆ, ಲೆಂತಿಯಾಗಿ ಕೂಡ ಇದೆ, ವಿತ್ ಪೆಂಡೆಂಟ್ ಕೂಡ ಇದೆ. ಹಾಗೆ ನಿಮಗೆ ಯಾವ ರೀತಿಯಾಗಿ ಡಿಸೈನ್ ಬೇಕೋ ಅದೇ ರೀತಿಯಾಗಿ ಡಿಸೈನಲ್ಲೂ ಕೂಡ ಅವರು ಡಿಸೈನ್ನ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಪ್ಯಾಟ್ರನಲ್ಲೂ ಕೂಡ ಸಿಗುತ್ತೆ. ಇಲ್ಲಿ ನಿಮಗೆ ಲಾಂಗ್ ಹಾರ, ಕಿವಿಯ ಓಲೆ, ನೆಕ್ಲೆಸ್, ಡಾಬು, ಹಾಗೆಯೇ ನಿಮಗೆ ಡಿಫ್ರೆಂಟ್ ವೆರೈಟಿ ಆಫ್ ಕಲೆಕ್ಷನ್ ಕೂಡ ಇಲ್ಲಿ ಅವೈಲೇಬಲ್ ಇದೆ ಅಂತಲೇ ಹೇಳ್ಬೋದು. ಸೊ ಎಲ್ಲವನ್ನು ಕೂಡ ತೋರಿಸ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇದುವರೆಗೂ ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರೋ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಕಾಸಿನ ನೆಕ್ ಹಾರ ನೋಡ್ಬೋದು. ಇದು ಪೂರ್ತಿಯಾಗಿ ಕಾಸಿನ ಹಾರ, ಹಾಗೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಕೆಂಪು ಕಲರ್ದು ನೀವು ಸ್ಟೋನ್ ಕೂಡ ಅವೈಲೇಬಲ್ ಇದೆ. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಲೆಂತಿಯಾಗಿದೆ. ಹಿಂಭಾಗದಲ್ಲಿ ನಿಮಗೆ ಥ್ರೆಡ್ ಇದೆ. ಬೇಕು ಅಂದರೆ ನೀವು ಇದಕ್ಕೆ ಸಿಲ್ವರ್ದು ಮಾಡಿಸ್ಕೊಳ್ಬೋದು, ಅಥವಾ ನಿಮಗೆ ಥ್ರೆಡ್ ಅವೈಲೇಬಲ್ ಅಂದರೆ ಥ್ರೆಡ್ಡಲ್ಲೂ ಕೂಡ ಮಾಡಿಸ್ಕೊಳ್ಬೋದು. ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಫ್ ಕಲೆಕ್ಷನ್ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಥವಾ ನಿಮ್ಮ ಹತ್ರ ಏನಾದರೂ ಒಂದು ಗೋಲ್ಡ್ jewellery ಇದ್ದು ಆ ಗೋಲ್ಡ್ ಜ್ಯುವೆಲರಿನ ಏನಾದರೂ ನೀವು ಬ್ಯಾಂಕಲ್ಲಿ ಇಟ್ಟಿರ್ಬೋದು ಅಥವಾ ಬೇರೆ ಬೇರೆ ಕಾರಣಗಳಿಂದ ಅದನ್ನು ಕಳ್ಕೊಂಡಿರ್ಬೋದು. ಆ ಡಿಸೈನನ್ನು ಹೋಗಿ ಕೊಟ್ಟರೂ ಕೂಡ ಇವರು ಅದೇ ಡಿಸೈನ್ನ ಡಿಟ್ಟು ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಚಿಕ್ಕದಾಗಿರುವಂಥ ಒಂದು ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದು ಮ್ಯಾಂಗೋ ಡಿಸೈನಲ್ಲಿ ಬಂದಿದೆ. ಇಲ್ಲಿ ಯಾವುದೇ ರೀತಿಯಾಗಿ ನಿಮಗೆ ಕಲರ್ ಹೋಗೋಲ್ಲ ಅಥವಾ ನಿಮಗೆ ಸ್ವಲ್ಪನೂ ಕೂಡ ಡೌಟ್ ಬರಲ್ಲ. ನಿಮ್ಮ ಹತ್ರ ಇರುವಂಥ ಚಿನ್ನದ ಡಿಸೈನ್ ಹೆಂಗೆ ಡಿಟು ಬಂದಿರುತ್ತೋ ಅದೇ ಡಿಟು ಇಲ್ಲಿರುತ್ತೆ. ಸೊ ಒಂದು ಚೂರು ಬಿಸಿನೀರಲ್ಲಿ ಯೂಸ್ ಮಾಡಿದ್ರು ಕೂಡ ಕಲರ್ ಹೋಗಲ್ಲ. ಮಾಂಗಲ್ಯ ಚೈನ್ ಕೂಡ ಅವೈಲೇಬಲ್ ಇದೆ. ಜುಮ್ಕಾ, ಹಾಗೆಯೇ ಚಾಂದಿಲಿ ಓಲೆ, ಗುಂಡಿನ ಮಣಿಹಾರ, ಟೀಕಾ ಚೈನ್ ಪ್ರತಿ ಒಂದು ಕೂಡ ಸಿಗತ್ತೆ. ಇದು ಕೂಡ ನಿಮಗೆ ಹೇಗೆ ನಾವು ಗೋಲ್ಡನ್ನು ತಗೊಂಡಾಗ ವೆಯ್ಟ್ ಚೆಕ್ ಮಾಡಿ ವೇಸ್ಟೇಜನ್ನು ಕೊಟ್ಟು ತೊಗೊತೀವೋ ಅದೇ ರೀತಿಯಲ್ಲಿ ಸಿಲ್ವರ್ jewellery ಕೂಡ ಸಿಗುವಂಥದ್ದು. ಬಟ್ ನಿಮಗೆ ಡಿಫ್ರೆಂಟ್ ಆಫ್ ವೆರೈಟಿ ಕಲೆಕ್ಷನ್ ಇದೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಚಿಕ್ಕದಾಗಿರುವಂತಹ ನೆಕ್ಲೆಸ್. ಇದು ಕಾಸಿನ ನೆಕ್ಲೆಸ್. ಪ್ರತಿಯೊಂದು ಕಾಸಿನ ಮೇಲೂ ಲಕ್ಷ್ಮಿಯ ಪೆಂಡೆಂಟ್ ಇದೆ. ಹಾಗೆಯೇ ಮಧ್ಯದಲ್ಲಿ ಸ್ಟೋನ್ ಕೂಡ ಇದೆ. ಹಿಂಭಾಗದಲ್ಲಿ ನೀವು ನೋಡ್ಬೋದು ನಿಮಗೆ ಅಡ್ಜಸ್ಟಬಲ್ ಕೂಡ ಇದೆ. ನಿಮಗೆ ಯಾವ ಥರ ಅಡ್ಜಸ್ಟಬಲ್ ಇರುತ್ತೋ ಆ ಥರವಾಗಿ ನೀವು ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿದೆ. ಸ್ಯಾರಿಗಳ ಜೊತೆಗಾಗಲಿ, ಡ್ರೆಸ್ಗಳ ಜೊತೆಗಾಗಲಿ ಪ್ರತಿ ಒಂದಕ್ಕೂ ಕೂಡ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನೋಡಲಿಕ್ಕೂ ಕೂಡ ಚೆನ್ನಾಗಿದೆ. ಹಾಕೊಂಡಾಗ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವೆಲ್ಲವೂ ಕೂಡ 92.5 ಇರುವಂತಹ ಸಿಲ್ವರ್ ಜ್ಯುವೆಲರಿಗಳು ಒಂದಕ್ಕಿಂತ ಒಂದು ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಮ್ಯಾಂಗೋ ಡಿಸೈನಲ್ಲಿ ಇರುವಂತಹ ಲಾಂಗ್ ಹಾರ. ಈ ಲಾಂಗ್ ಹಾರವನ್ನು ನೀವು ನೋಡ್ಬೋದು, ಮಧ್ಯ ಮಧ್ಯದಲ್ಲಿ ಒಂದೊಂದು ಸ್ಟೋನ್ ಕೂಡ ಅವೈಲೇಬಲ್ ಇದೆ. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಲೆಂತಿಯಾಗಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ ನಿಮಗೆ ಬೇಕು ಅಂದರೆ ಪೆಂಡೆಂಟ್ ಕೂಡ ಅವೈಲೇಬಲ್ ಇದೆ. ಬಟ್ ನೀವು ಹೇಗೆ ಆರ್ಡ್ರ್ ಕೊಡ್ತೀರಾ ಆ ರೀತಿಯಾಗಿ ಸಿಗುತ್ತೆ. ಅಥವಾ ನಿಮಗೆ ರೆಡಿಯಾಗಿರುವಂಥದ್ದು ಬೇಕು ಅಂದರೆ ಅದು ಕೂಡ ಅವೈಲೇಬಲ್ ಇದೆ. ಹಾಗೆ ಇಲ್ಲಿ ರಿಂಗ್ಗಳಾಗಿರ್ಬೋದು, ಹಾಗೆ ಕಿವಿಯ ಓಲೆಗಳಿರ್ಬೋದು, ಹಾಗೆಯೇ ನಿಮಗೆ ಬಳೆಗಳಾಗಿರ್ಬೋದು, ಹಾಗೆ ನಿಮಗೆ ನೀವು ನೋಡ್ತಾ ಇರ್ಬೋದು ಬ್ರಾಸ್ಲೆಟ್ ಕಲೆಕ್ಷನ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಸಿಗತ್ತೆ ಸ್ನೇಹಿತರೆ. ಸೊ ನಿಮಗೆ ಇಷ್ಟ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ಈ ಲಾಂಗ್ ಹಾರವನ್ನು ನೀವು ನೋಡ್ಬೋದು, ಸೇಮ್ ಗೋಲ್ಡ್ ರೀತಿ ಇದೆ. ಜೊತೆಗೆ ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಇದೆ, ಹಾಗೆ ಕೆಳಗಡೆಯಲ್ಲಿ ಬೀಡ್ಸ್ ಕೂಡ ಇದೆ, ಮಧ್ಯ ಮಧ್ಯದಲ್ಲಿ ಒಂದು ಕೆಂಪು ಕಲರ್ ಸ್ಟೋನ್ ಕೂಡ ಇದೆ. ಹಾಗೆ ನಿಮಗೆ ಇಲ್ಲಿ ಇದೇನಿದೆ ನೋಡಿ ಸ್ನೇಹಿತರೆ, ಡಿಟು ಅದೇ ರೀತಿಯಾಗಿ ಕಾಣುತ್ತೆ, ಯಾವುದೇ ರೀತಿಯಾಗಿ ಚೇಂಜಸ್ ಇಲ್ಲ. ಹಾಗೆಯೇ ಇಲ್ಲಿ ನಿಮಗೆ ಏನು 92.5 ಅದೇ ರೀತಿಯಾಗಿರುತ್ತೆ. ಇದಕ್ಕೂ ಗ್ರಾಮ್ ಕೂಡ ಇರುತ್ತೆ, ವೇಸ್ಟೇಜ್ ಇರುತ್ತೆ, ಕೂಲಿ ಇರುತ್ತೆ, ಪ್ರತಿಯೊಂದಕ್ಕೂ ಕೂಡ ಇರುತ್ತೆ. ಕಲರ್ ಕೂಡ ಶೇಡ್ ಆಗಲ್ಲ, ಕಲರ್ ಕೂಡ ನಿಮಗೆ ವಾರಂಟಿ ಇರುತ್ತೆ. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಗೋಲ್ಡಲ್ಲಿ ಥರ ಕಾಣುವಂತಹ 92.5 ಇರುವಂಥ ಸಿಲ್ವರ್ ಲಾಂಗ್ ಹಾರ. ಈ ಡಿಸೈನನ್ನು ನೋಡಿದರೆ ನೀವು ಹೇಳ್ಬಿಡ್ತೀರಾ ಇದು ಸೇಮ್ ಚಿನ್ನದ ರೀತಿಯಲ್ಲೇ ಇದೆ ಅಂತ ಹೇಳಿ. ಅಷ್ಟು ಚೆನ್ನಾಗಿದೆ ಈ ಡಿಸೈನ್ಗಳು ಕೂಡ, ಅಷ್ಟು ಗ್ರ್ಯಾಂಡ್ ಲುಕ್ಕನ್ನು ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಸ್ನೇಹಿತರೆ, ಇದೆಲ್ಲ ನಿಮಗೆ ವಾರಂಟಿ ಕೂಡ ಇರುತ್ತೆ, ಹಾಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ನೀವು ಫೋನ್ಪೇ ಅಥವಾ ಗೂಗಲ್ ಪೇ ಅಥವಾ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇರುತ್ತೆ. ಜೊತೆಗೆ ನೀವು ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಆನ್ಲೈನ್ ಡೆಲಿವರಿ ಕೂಡ ಇರುತ್ತೆ. ಸೊ ನೀವು ನಿಮಗೆ ಇಷ್ಟವಾದ ಡಿಸೈನನ್ನು ಮುಂಚಿತವಾಗಿ ಆರ್ಡ್ರ್ ಕೊಟ್ಟು ಪರ್ಚೇಸ್ ಮಾಡೋದ್ರಿಂದ ಕೂಡ ನಿಮಗೆ ಅವೈಲೇಬಲ್ ಕೂಡ ಇರುತ್ತೆ. ದಯವಿಟ್ಟು ಚೆಕ್ ಮಾಡಿ. ಹಾಗೆ ತುಂಬ ಜನ ಸಿಲ್ವರ್ ಕಲೆಕ್ಷನ್ಗಳನ್ನು ನೋಡ್ತಾ ಇದ್ದೀರಾ, ತಪ್ಪದೆ ಹೋಗಿ ವಿಸಿಟ್ ಮಾಡಿ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಮೂರು ಎಳೆಯಲ್ಲಿ ಇರುವಂತಹ ನೀವು ನೋಡ್ತಾ ಇರ್ಬೋದು ಮುತ್ತಿನ ಹಾರ ವಿತ್ ನಿಮಗೆ ಪೆಂಡೆಂಟ್ ಕೂಡ ಇದೆ. ತುಂಬ ಚೆನ್ನಾಗಿದೆ ಮುತ್ತಿನ ಹಾರ ಅಂತೂ ಸೇಮ್ ಡಿಟು ಚಿನ್ನದ ರೀತಿಯಲ್ಲೇ ಇದೆ. ಯಾವುದೇ ರೀತಿಯಾಗಿ ಎಕ್ಸ್ಟ್ರಾ ನಿಮಗೆ ನೋಡ್ಬೋದು ನೀವು, ಡಿಫ್ರೆಂಟೇ ಅನಿಸಲ್ಲ, ಯಾಕಂದರೆ ಅಷ್ಟು ಫಿನಿಶಿಂಗ್ ಕೂಡ ಚೆನ್ನಾಗಿದೆ, ನೋಡಲಿಕ್ಕೂ ಕೂಡ ಅಷ್ಟು ಲುಕ್ಕಾಗಿ ಮಾಡಿದ್ದಾರೆ. ಹಾಗೆ ಹಾಕೊಂಡಾಗ ಅಷ್ಟೇ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಸೊ ನಿಮಗೇನಾದರೂ ಇಷ್ಟ ಇದ್ದರೆ ಡೆಫಿನೆಟ್ಲಿ ಆಗಿ ಇಲ್ಲಿ ಒಮ್ಮೆ ವಿಸಿಟ್ ಮಾಡಿ, ಅಥವಾ ನಿಮಗೆ ಇಷ್ಟವಾಗಿರುವಂಥ ಡಿಸೈನನ್ನು ನೀವು ಆರ್ಡ್ರ್ ಕೊಟ್ಟು ಮಾಡಿಸ್ಕೊಳ್ಳಿ. ಇಲ್ಲಿ ನಾನು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳನ್ನ ತೋರಿಸ್ತಾ ಇದ್ದೀನಿ. ಯಾಕಂದರೆ ಪ್ರತಿಯೊಂದು ದಿನವೂ ಬೆಳ್ಳಿ ರೇಟ್ ಏನಿರುತ್ತೆ ಹೆಚ್ಚು ಕಮ್ಮಿ ಇರುತ್ತೆ, ಇವತ್ತಿದ್ದ ರೇಟು ನಾಳೆ ಇರೋದಿಲ್ಲ. ಆ ಒಂದು ಕಾರಣಕ್ಕೋಸ್ಕರಲ್ಲಿ ನಾನು ರೇಟನ್ನು ಮೆನ್ಷನ್ ಮಾಡ್ತಾ ಇಲ್ಲ, ಯಾಕಂದರೆ ಇವತ್ತು ನಾನು ವಿಡಿಯೋನ ಹಾಕ್ತೆ ಅಂದರೆ ನೀವು ನಾಳೆ ಹೋಗ್ಬಿಟ್ಟು ಇದೇ ಪ್ರೈಸಲ್ಲಿ ಕೇಳಿದರೆ ಬರೋದಿಲ್ಲ ಅಲ್ವಾ, ರೇಟ್ ಕೂಡ ವೇರಿಯೇಷನ್ ಆಗ್ತಿರುತ್ತೆ. ಆ ಒಂದು ಕಾರಣಕ್ಕೋಸ್ಕರ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಸಿಂಪಲ್ ಆಗಿರುವ ಗುಂಡಿನಲ್ಲಿ ಇರುವಂತಹ ಹಾಗೆ ನೆಕ್ಲೆಸ್. ಇದು ತುಂಬ ಚೆನ್ನಾಗಿದೆ, ಮಕ್ಕಳಿಗೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಕೊಂಡಾಗ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೂಡ ಕೊಡುತ್ತೆ ಅಂತಲೇ ಹೇಳ್ಬೋದು ಈ ಡಿಸೈನು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ಈ ಲಾಂಗ್ ಹಾರವನ್ನು ನೀವು ಗಮನಿಸ್ಬೋದು ಸ್ನೇಹಿತರೆ, ಸೇಮ್ ಚಿನ್ನದ ರೀತಿಯಲ್ಲಿದೆ, ಹಾಗೆ ಹಾಕೊಂಡಾಗ ಚೆನ್ನಾಗಿ ಕಾಣುತ್ತೆ. ಪೆಂಡೆಂಟ್ ನೋಡಿ ತುಂಬ ಡಿಫ್ರೆಂಟ್ ಆಗಿದೆ. ಹಾಗೆಯೇ ಈ ಪೆಂಡೆಂಟ್ ಕೆಳಗಡೆಯಲ್ಲಿ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳು ಕೂಡ ಬಂದಿದೆ. ಸೊ ನೀವು ನೋಡ್ಬೋದು ತುಂಬ ಕಾಲದಿಂದ ಇದೊಂದು ಟ್ರೆಂಡ್ಲಿ ಆಗಿದೆ. ಹಾಗೆ ಜುಮ್ಕಾಗಳು ಕೂಡ ಈಗ ಅದೇ ರೀತಿಯಲ್ಲಿ ಬರೋದ್ರಿಂದ ಪ್ರತಿಯೊಬ್ಬರು ಕೂಡ ಆ ರೀತಿಯನ್ನೇ ಹಾಕೋಣಕ್ಕೆ ಇಷ್ಟಪಡ್ತಾರೆ. ಡೆಫಿನೆಟ್ಲಿ ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಈಗ ಚಿನ್ನದ ರೇಟು ಕೂಡ ಗಗನಕ್ಕೇರಿದೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು 92.5 ಇರುವಂಥ ಚಾಂದಿಲಿ ಓಲೆ. ಈ ಚಾಂದಿಲಿ ಓಲೆಯನ್ನು ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ಹಾಗೆ ಗ್ರ್ಯಾಂಡಾಗೂ ಕೂಡ ಇದೆ. ಇದು ಸೇಮ್ ಚಿನ್ನದ ರೀತಿಯಲ್ಲಿದೆ. ತುಂಬ ಜನಕ್ಕೆ ಚಿನ್ನದ ತೊಗೋಬೇಕು ಅಂತ ಇಷ್ಟ ಇರುತ್ತೆ, ಬಟ್ ಅಮೌಂಟ್ ಇರೋದಿಲ್ಲ, ಅಥವಾ ಅಷ್ಟೊಂದು ಅಮೌಂಟ್ ಅಡ್ಜಸ್ಟ್ ಮಾಡೋಕ್ಕೆ ಕಷ್ಟ ಆಗ್ತಾ ಇರುತ್ತೆ, ಅಥವಾ ಗ್ರಾಮ್ ಕೂಡ ವೆಯ್ಟ್ ಜಾಸ್ತಿ ಇರ್ಬೋದು. ಅಂಥವ್ರು ಡೆಫಿನೆಟ್ಲಿ ಆಗಿ ಈ ರೀತಿ ಪರ್ಚೇಸ್ ಮಾಡಿ. ಸೇಮ್ ನಿಮಗೆ ಚಿನ್ನದ ರೀತಿ ಕೂಡ ಕಾಣುತ್ತೆ, ಯಾವುದೇ ರೀತಿ ಕಲರ್ ಹೋಗೋದ್ರಿಂದ ಯಾರಿಗೂ ಕೂಡ ಡೌಟ್ ಬರೋದಿಲ್ಲ. ಸೊ ಇದರಲ್ಲಿ ನಿಮಗೆ ಡೈಲಿ ವೇರ್ ಹಾಕುವಂಥ ಚೈನ್ಗಳಾಗಲಿ ಕೂಡ ಅವೈಲೇಬಲ್ ಇದೆ, ಎಲ್ಲದೂ ಕೂಡ ಸಿಗುತ್ತೆ. ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ನೆಕ್ಸ್ಟ್ ಜುಮ್ಕಾ ಕಲೆಕ್ಷನ್. ಈ ಜುಮ್ಕಾದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳಿದೆ ಸ್ನೇಹಿತರೆ. ಇಲ್ಲಿ ನಾನು ನಿಮಗೆ ಒಂದೊಂದು ತೋರಿಸ್ತಾ ಇದ್ದೀನಿ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ ಇದೆ. ಈಗ ನಾನು ತೋರಿಸ್ತಾ ಇರುವಂಥ ಶಾಪ್ ಬಂದುಬಿಟ್ಟು ಇದು ಮಾಗಡಿ ರೋಡಲ್ಲಿರುವಂಥದ್ದು. ಇದು ಶಾಪ್ ಹೆಸರು ಬಂದ್ಬಿಟ್ಟು ಟಚ್ ಆಪ್ ಗೋಲ್ಡ್ ಅಂತ. ತುಂಬ ಚೆನ್ನಾಗಿದೆ. ಸೊ ತುಂಬ ಕಲೆಕ್ಷನ್ಗಳು ಚೆನ್ನಾಗಿದೆ. ಇದು ನೋಡ್ಬೋದು, ಈಗ ಸಿಲ್ವರಲ್ಲಿರುವಂಥ ನೆಕ್ಲೆಸ್ ಸೇಮ್ ಚಿನ್ನದ ರೀತಿಯಲ್ಲಿದೆ ನೋಡಿ ಸ್ನೇಹಿತರೆ. ಸೊ ನಿಮಗೆ ಇಷ್ಟ ಆದರೆ ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡಿ, ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥದ್ದು, ಅಥವಾ ನಿಮಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಇಷ್ಟವಾಗಿರ್ತಾ ಇರುವಂಥ ಜ್ಯುವೆಲರಿಗಳನ್ನು ಆರ್ಡ್ರ್ ಕೊಟ್ಟು ಕೂಡ ಮಾಡಿಸ್ಕೋಬೋದು, ಅಥವಾ ಡೈರೆಕ್ಟಾಗಿ ಹೋಗಿ ಶಾಪ್ನ ವಿಸಿಟ್ ಮಾಡಿ. ಮಲ್ಲೇಶ್ವರಮಲ್ಲಿದೆ, ಹಾಗೆಯೇ ನೀವು ನೋಡ್ತಾ ಇರ್ಬೋದು. ಸೊ ಮಾಗಡಿ ರೋಡಲ್ಲಿರುವಂಥ ಟಚ್ ಆಪ್ ಗೋಲ್ಡಲ್ಲೂ ಕೂಡ ಇದೆ. ಸೊ ನಿಮಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಖಂಡಿತ ತಿಳಿಸ್ಕೊಡ್ತೀನಿ. ಅಥವಾ ನಿಮಗೆ ಇಷ್ಟವಾಗಿರುವಂಥ ಶಾಪ್ಗಳಲ್ಲಿ ಹೋಗಿ ನೀವು ಮಾಡಿಸ್ಕೊಳ್ಬೋದು. ಈ ಜುಮ್ಕಾ ಸೆಟ್ಗಳನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸೇಮ್ ಚಿನ್ನದ ರೀತಿಯಲ್ಲಿದೆ. ಹ್ಯಾಂಗಿಂಗ್ಸ್ನ ಫಿಕ್ಸ್ ಮಾಡಿ ಹಾಕೋಬಿಟ್ರಂತೂ ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ. ಯಾವುದೇ ರೀತಿ ಒಂದು ಎಕ್ಸ್ಟ್ರಾ ಸ್ಟೋನ್ ಇಲ್ಲ, ಮಧ್ಯದಲ್ಲಿ ಒಂದು ಗ್ರೀನ್ ಸ್ಟೋನ್ ಇದೆ ಅಷ್ಟೇ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಚಾಂದಿಲಿ ಓಲೆ. ಈ ಚಾಂದಿಲಿ ಓಲೆಯನ್ನು ನೀವು ಗಮನಿಸ್ಬೋದು, ಸೇಮ್ ಚಿನ್ನದ ರೀತಿಯಲ್ಲಿದೆ ಸ್ನೇಹಿತರೆ. ಯಾವುದೇ ರೀತಿಯಾಗಿ ಡಿಫ್ರೆಂಟ್ ಅಂತೂ ಕಾಣ್ತಾ ಇಲ್ಲ, ಅಷ್ಟು ಗ್ರ್ಯಾಂಡ್ ಫಿನಿಶಿಂಗ್ ಆಗಲಿ ಅಥವಾ ಎಲ್ಲದನ್ನು ಕೂಡ ಮಾಡಿದ್ದಾರೆ. ಸೊ ನಿಮಗೆ ಇದು ಇರುವಂಥದ್ದು ಮಾಗಡಿ ರೋಡ್, ಹಾಗೆಯೇ ಮಲ್ಲೇಶ್ವರಮಲ್ಲಿ ನಾನು ತೋರಿಸ್ತಾ ಇರುವಂಥ ಶಾಪು. ಸೊ ತುಂಬ ಚೆನ್ನಾಗಿದೆ, ಅಲ್ಲಿ ಕೂಡ ರೀಸನಬಲ್ ಪ್ರೈಸಲ್ಲಿ ನಿಮಗೆ ಅವೈಲೇಬಲ್ ಇದೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಜುಮ್ಕಾ, ಮುತ್ತಿನ ಜುಮ್ಕಾ. ಈ ಮುತ್ತಿನ ಜುಮ್ಕಾ ಅಂತೂ ಈಗಿಂದ ಟ್ರೆಂಡ್ಲಿ ಆಗಿರುವಂಥ ಒಂದು ಜುಮ್ಕಾ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ಹಳೆಯ ಕಾಲದಿಂದ ಇನ್ನೂ ಕೂಡ ಲೈಕ್ ಮಾಡುವಂತಹ ಒಂದು ಜುಮ್ಕಾ ಸೆಂಟರ್ ಅಂದರೆ ಈ ಮುತ್ತಿನ ಜುಮ್ಕಾ. ನಿಮಗೇನಾದರೂ ಇಷ್ಟ ಇದ್ದರೆ ಡೆಫಿನೆಟ್ಲಿ ಆಗಿ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ.
ಸೊ ನಿಮಗೆ ನೆಕ್ಸ್ಟ್ ನಾನು ತೋರಿಸ್ತಿರುವಂಥದ್ದು ಸಿಲ್ವರಲ್ಲಿರುವಂಥ ಚೋಕರ್, ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬಂದಿದೆ. ತುಂಬ ಗ್ರ್ಯಾಂಡ್ ಆಗಿದೆ, ಹಾಗೆ ನೋಡಲಿಕ್ಕೂ ಕೂಡ ರಿಚ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಮತ್ತೆ ನಿಮಗೆ ಈ ಶಾಪ್ಗಳಲ್ಲಿ ತುಂಬ ರೀಸನಬಲ್ ಆಗಿ ಸಿಗುತ್ತೆ ಅಂತಲೇ ಹೇಳ್ತೀನಿ. ಸೊ ನಿಮಗೆ ಇಷ್ಟ ಇದ್ದರೆ ಡೆಫಿನೆಟ್ಲಿ ಆಗಿ ಹೋಗಿ ಡೈರೆಕ್ಟಾಗಿ ಹೋಗಿ ಪರ್ಚೇಸ್ ಮಾಡಿ, ಅಥವಾ ಕಾಣ್ತಾ ಇರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಅಂತ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಇದೆಲ್ಲ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು. ಸೊ ಇದು ಮಾಂಗಲ್ಯ ಚೈನು ಒಂದು ಎಳೆಯಲ್ಲಿರುವಂಥದ್ದು, ನಿಮಗೆ ಎರಡು ಎಳೆಯಲ್ಲಿ ಬೇಕಂದ್ರೂ ಕೂಡ ಅವೈಲೇಬಲ್ ಇದೆ. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಈ ಮಾಂಗಲ್ಯ ಚೈನ್ಗೆ ಸೊ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಪ್ಲೇ ಮೇಲೆ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಈ ಆರ್ಟಿಫಿಷಿಯಲ್ ಜ್ಯುವೆಲರಿಗಳು ಅಂದರೆ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳಿಗೆ ಮಾತ್ರ. ಸಿಲ್ವರ್ ಜ್ಯುವೆಲರಿಗಳು ಬೇಕು ಅಂದರೆ ಸಿಲ್ವರ್ ಜ್ಯುವೆಲರಿಗಳ ಮೇಲಿರುವಂಥ ಡಿಸ್ಪ್ಲೇ ಮೇಲಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಕಾಸಿನ ಹಾರ. ಕಾಸಿನ ಹಾರ ಅಂತೂ ತುಂಬ ಬ್ರೈಟ್ ಆಗಿದೆ, ಹಾಗೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 700 ರುಪೀಸ್ ಓನ್ಲಿ. ತುಂಬ ಚೆನ್ನಾಗಿದೆ ನೋಡಿ, ತುಂಬ ಲುಕ್ಕಾಗಿ ಕೂಡ ಕಾಣ್ತಾ ಇದೆ. ಸೊ ತುಂಬ ಟ್ರೆಡಿಷ್ನಲ್ ಆಗಿ ಕೂಡ ಕಾಣುತ್ತೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ನೋಡ್ಬೋದು, ಜೋಮಾಲ ಗುಂಡಿನ ಹಾರದ ರೀತಿಯಲ್ಲಿರುವಂಥದ್ದು ಹಾರ ಪ್ಲಸ್ ನಿಮಗೆ ಇಯರಿಂಗ್ಸ್ ಕೂಡ ಬರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು 400 ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ. ಇಷ್ಟ ಆದರೂ ತಪ್ಪದೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಎಲ್ಲರಿಗೂ ಕೂಡ ಗುಡ್ ನೈಟ್, ನಮಸ್ಕಾರ.